ನನ್ನ ಪ್ರಕಾರ ಅಲ್ಲಿ ವೇದಿಕೆ ಬಪ್ಪತ್ತಿಗೆ ಹೇಳಿರು, ಜಾಸ್ತಿ ಹೊತ್ತು ವೇದಿಕೆ ಆಯ್ಕೊಂಬಿಡಿ, ಬೇಗ ಕೆಳ ಬನ್ನಿ ಇಲ್ಲೇ ಮಾತಾಡುವ ಅಂತ ಹೇಳಿರು. ನಾನು ಕಾತಾ ಇದ್ದೆ, ಹಬ್ಬದಾಗ ಎಂತ ಮಾತಾಡೋದು ಎಂಬ ಲೆಕ್ಕದಾಗೆ ಇದ್ರು. ಹಬ್ಬದ ದಿವಸ ಅಲ್ಲದೆ ಒಟ್ಟೆ ಉಂಬ ಬಿಟ್ಟರೆ ಮತ್ತೆ ಮಾತಾಡೋದೆಂತ ಜಾಸ್ತಿ ಎಂಬ ಲೆಕ್ಕದಾಗೆ ಇದ್ರು. ಹೌದಾ ಅಲ್ದಾ? ಇಲ್ಲ, ಉತ್ತರ ಬತ್ತಿಲ್ಲ ಕಾಣಿ. ಸೊ ಇಷ್ಟು ಅರ್ಥ ಮಾಡ್ಕೊಂಡಿದ್ದೆ. ಕೆಲವು ಸರ್ತಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಪತಿಗೆ, ಉದಾಹರಣೆ ಬಾಮಿ ತೋಡಕ್ಕೆ ಹೋಪತಿಗೆ ಅಂತ ಇಟ್ಕೊಂಬ, ಒಳ್ಳೆ ಗಳಿಗೆ, ಒಳ್ಳೆ ಮುಹೂರ್ತ, ಒಳ್ಳೆ ಜಾಗದಾಗ ಬಾಮಿ ತೋಡ್ರೆ ನಿಮಗೆ ಕರೆಕ್ಟ್ ಜಲ ಕಣ್ಣು ಅಂತ ಹೇಳ್ತಾರೆ. ನೀರು ಬಪ್ಪು ಜಲ ಕಣ್ಣು ಓಪನ್ ಆಗಿಬಿಡುತ್ತೆ. ಸೊ ನೀರು ಸಿಕ್ಕಾಪಟ್ಟೆ ಬಾಮಿ ತುಂಬ್ಕಂತ ಬಂದ್ಬಿಡತ್ತೆ, ಮೇಲೆಲ್ಲ ಬಂದ್ಬಿಡತ್ತೆ. ಆ ರೀತಿ ಸಮ ಜಾಗದಾಗ ಅಲ್ಲದೆ ಇದ್ರೆ ಬಾಮಿ ತೋಡ್ತಾ ಕಣಕ್ ಸಣ್ಣ ದೊಡ್ಡ ಗುಳಿ ಹತ್ತ ಬಿಟ್ಟರೆ ನೀರು ಬತ್ತಿಲ್ಲ. ಆದರೆ ನನಗನ್ಸೋದು 6 ವರ್ಷದ ಹಿಂದೆ ದೀಪಣ್ಣನ ಟೀಮಿನರ್ ಒಳ್ಳೆ ಗಳಿಗೆಗೆ, ಒಳ್ಳೆ ಜಾಗದಾಗೆ, ಒಳ್ಳೆ ಮನಸ್ಸಿನಾಗಿ ಕುಂದಾಪುರ ಕನ್ನಡ ಹಬ್ಬದ ದಿನವನ್ನು ಆಚರಣೆ ಮಾಡುವಂಥ ಸಂಕಲ್ಪ ಮಾಡ್ಯಾರ ಅವರು. ಇಲ್ಲದೇ ಇದ್ರೆ ನಿಮಗೆ ವರ್ಷದಿಂದ ವರ್ಷಕ್ಕೆ ಅವ್ರು ಆರಂಭ ಮಾಡೋದ ಪರಿಸ್ಥಿತಿ ಶುರು ಮಾಡುತ್ತೆ ಹೆಂಗಿದ್ದಿತ್ತು ಕೇಂಡೆ, ಒಂದು ಸಣ್ಣ ಹಾಲಿಗೆ ಸಣ್ಣಕ್ಕೆ ಶುರು ಮಾಡಿ ಬಿಡುವಂಥ ಆಲೋಚನೆಗೆ ಇದ್ದೀರ ಅನ್ಕೊಂಡು, ಹೌದಲ್ದ ದೀಪಣ್ಣ? ಕಡ್ಕಡೆ ಕಡ್ಕಡೆಗೆ ಹೆಂಗೈತೆ ಕೇಂಡ್ರೆ ಅದು ಅವ್ರ ಕೈ ತಪ್ಪಿ ಹೊತ್ತೈತೆ, ಅವ್ರ ಕೈ ತಪ್ಪಿ ಹೊತ್ತೈತೆ. ವರ್ಷ ವರ್ಷ ಬೇರೆ ಗ್ರೌಂಡ್. ಇದ್ರಾಗೆ ಬಂಟರ ಸಂಘದಾಗೆ ಪ್ರತಿ ವರ್ಷ ಮಾಡುವ ಇಲ್ಲ, ಆ ಪರಿಸ್ಥಿತಿಗಿಲ್ಲ. ಬರುವ ವರ್ಷ ಪ್ಯಾಲೇಸಿಗೆ ಅವ್ರು, ಪ್ಯಾಲೇಸಿಗೆ ಹಾಲೇ ಸಾಕ ಇಲ್ಲ ಅಂದ್ರು, ಪಾರ್ಕಿಂಗ್ ಲೈಕ್ ಇದ್ರು ಹಾಲ್ ಸಾಕಿಲ್ಲ, ಮತ್ತೆ ದೊಡ್ಡ ಹಾಲ್ ಹುಡುಕರು ಅಂತೂ ಇಲ್ಲಿವರೆಗೆ ಬಂದು ಮುಟ್ಕೊಂಡಿರಿ. ಹೌದಲ್ದ? ನೀವು ಒಳ್ಳೆ ಗಳಿಗೆ ಶುರು ಮಾಡಿರಿ, ಒಳ್ಳೆ ಸಂಕಲ್ಪ ಮಾಡಿರಿ, ಕಾರ್ಯಕ್ರಮ ಮನಸ್ಸು ಎಲ್ಲವೂ ಒಟ್ಟಾಗ್ತಾ ಇತ್ತು. ನಾವೊಂದು ಜನ್ರೇಷನ್ ಗ್ಯಾಪ್ ಅನುಭವಿಸ್ತಾ ಇತ್ತು. ಹಿಂದೆ ದುಡುಕ್ ಹೋಪರೆಲ್ಲ ಬೇರೆ ಬೇರೆ ಊರಿಗೆ ದುಡುಕ್ ಹೋರ್, ನಾವು ಉದ್ಯಮಕ್ಕೋಸ್ಕರ ದಂಡಯಾತ್ರೆಗೆ ಹೋಪರ್, ಇಡೀ ದೇಶ ವಿದೇಶಕ್ಕೆಲ್ಲ ಹೋಯ್ತು. ಎಲ್ಲ ಬದಿಗೂ ಹೋಟ್ಲ್ ಗಿಟ್ಲು ಎಲ್ಲ ಮಾಡಿ ಒಂದು ಊರಿಗೆ ಒಂದು ಸಣ್ಣ ಪ್ರೀತಿಯಿಂದ ಯಜಮಾನಿಕೆ ಗಳಿಸಿ ಬಿಡ್ತಿದ್ದೀರಿ. ಒಟ್ಟು ಮಾಡೋದು ಯಾರು? ಒಂದು ಹೋಟ್ಲ ಸಂಘ, ಒಂದು ಬಂಟರ ಸಂಘ, ಒಂದು ಬಿಲ್ಲವರ ಸಂಘ, ಇಲ್ಲ ದೇವಾಡಿಗರ ಸಂಘ, ಎಂತಾರು ಮಾಡಿ ಕರಾವಳಿಗರ ಸಂಘ ಮಾಡಿ ಅಲ್ಲೂ ಒಟ್ಟಾಗ್ತಾ ಇದ್ದೀರಿ. ಬಟ್ ಈಗ ನೆಕ್ಸ್ಟ್ ಜನ್ರೇಷನ್ ಹೋಟ್ಲ್ ದುಡ್ಮಿಗಿಲ್ಲ. ಅಪ್ಪ ಇದ್ರ, ಅಣ್ಣ ಇದ್ರ, ಮಾವಿದ್ರ, ಮಕ್ಕಳೆಲ್ಲ ಎಜುಕೇಟೆಡ್, ಹೋಟ್ಲ್ ದುಡ್ಮಿಗಿಲ್ಲ, ರೇರ್ ಕೇಸ್ ಇಲ್ಲ ನಾನು ಹೋಟ್ಲ್ ಬಿಸ್ನೆಸ್ಸಿಗೆ ಹೋತೆ ಅಂಬಾರ್. ಸೊ ಈ ಜನ್ರೇಷನ್ ಒಟ್ಟು ಮಾಡೋದು ಹೆಂಗೆ? ಮತ್ತು ಪೂರ ಬೆಂಗಳೂರಿಗೆ ಇದ್ರು. ನಾನಂತೂ ಏಗಳು ಕೇಳೋದು, ನನ್ನ ಕ್ಷೇತ್ರದ ಅತಿ ಹೆಚ್ಚು ವೋಟರ್ಸ್ ಅಜಮಾಸು 30,000 ಜನ ಬೆಂಗಳೂರಿಗೆ ಇದ್ರು, ಎಂತಾರು ದುಡ್ಮೆಗಿದ್ರು. ಅಲ್ಲಿ ಏನು ಮಾಡತ್ರ ಅದ್ರದ್ದು ಅರ್ಧಾರು ಇಲ್ಲಿ ಮಾಡ್ಕೆ ಆತ, ಇಲ್ದಿರ ಒಟ್ಟು ಮಾಡೋಕ್ಕಾಗ್ತಿಲ್ಲ. ಸೊ ಈ ಜನ್ರೇಷನ್ ಏನು ಮಾಡೋದು? ಇವರೆಲ್ಲ HCL ಆಗಿದ್ರು, HP ಆಗಿದ್ರು, L&T ಆಗಿದ್ರು, ಇದ್ರಾಗಿದ್ರು. ನೀವು ಯಾವ ಬಂಟ್ರ ಸಂಘಕ್ಕೂ ಬರ್ತಿಲ್ಲ, ಅವ್ರು ಬಿಲ್ಲವ್ರ ಸಂಘಕ್ಕೂ ಬರ್ತಿಲ್ಲ, ಇಲ್ಲೂ ಬರ್ತಿಲ್ಲ. ಆದ್ರೆ ಕಳೆದ ವರ್ಷ ದೀಪಣ್ಣ ಹತ್ರ ಕೇಂಡೆ, ಅವ್ರು ಹೇಳ್ರು, ನೀವು ಕಾರ್ಯಕ್ರಮದ ಬಂದು ಕಾಣಿ, ನಿಮ್ಮ ಊರಿಗೆ ಹಳ್ಳಿಗೆ ಜಡ್ಕಲ್ ಮುದೂರಿಗೆ ಹೋಯ್ಲಿ, ಗೋಳಿ ಹೊಳಿಗೆ ಹೋಯ್ಲಿ, ಹಳ್ಳಿ ಬೇರೆಗೆ ಹೋಯ್ಲಿ, ಅಲ್ಲಿ ಯಾರು ಸಿಕ್ಕುದಿಲ್ಲ. ಇಲ್ಲಿಗೆ ನಿಂತ್ಕೊಂಡಿದ್ದೆ 2 ದಿವಸ. ನಾನು ಗೋಳಿಹೊಳಿ ರಾಮಣ್ಣ ಮಗ, ಗುರು ಸಿಕ್ತಾ ಅಣ್ಣ, ನಾನು ಮುದೂರು ಚಿಕ್ಕಯ್ಯನ ಮಗ, ಈ ರೀತಿ ಇಲ್ಲಿ ಸಿಕ್ಕತ್ರ ಪೂರ ಜನ. ಸೊ ನಾನು ಹೇಳ್ತಾ ಇರೋದು, ಯಾವ ಕಾರ್ಯಕ್ರಮ ಯಾವ ಸಂಕಲ್ಪಕ್ಕೆ ಇಟ್ಟಿಗಿರಿ ಅದು ಸರಿ ಇದೆ. ಆದರೆ ನಾನು ಆಲೋಚನೆ ಮಾಡ್ತಾ ಇರೋದು, ಇಡೀ ಊರು ಪೂರ ಇಲ್ಲೇ ಇದ್ರಲ್ಲ, ಮಕ್ಕಳು ಪೂರ್ತಿ ಇಲ್ಲೇ ಇದ್ರು, ಜನ್ರೇಷನ್ ಪೂರ್ತಿ ಇಲ್ಲೇ ಇದ್ರು. ನಾನು ಖುಷಿ ಪಡ್ತಾ ಇರೋದು ಏನಕ್ಕೆ ಅಂದರೆ, ಅಂಥ ನನ್ನೂರಿಗರನ್ನು, ಆ ಕುಂದಾಪುರ ಭಾಷೆ ಅಭಿಮಾನದವರನ್ನು ಇಲ್ಲೂ ಒಟ್ಟು ಮಾಡ್ರಿ ಅಲ್ಲ, ಅದು ಈ ನಮೂನೆ ಒಟ್ಟು ಮಾಡ್ತಿದ್ರಲ್ಲ, ನಿಮಗೊಂದು ಅಭಿನಂದನೆ ದೀಪಣ್ಣ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಾಗ ಹೇಳ್ತಾ ಇದ್ದೆ. ಇದರಲ್ಲೂ ಸಹಿತ ಕಲ್ಪನೆಗಳು ಬರ್ತಾ ಇತ್ತು. ಕುಂದಾಪುರ ಕನ್ನಡ ಅಧ್ಯಯನ ಪೀಠ ಅನ್ನುವಂಥ ಕಲ್ಪನೆ ಬಂತ, ಜಯಪ್ರಕಾಶ್ ಹೆಗ್ಡೆರ್ ಬೆನ್ನಿ ನಿಂತು ಮಾಡಿಕೊಟ್ರು. ಇವತ್ತು ಸುಮಾರು ವಿಷಯ ಎಲ್ಲ ರೆಡಿ ಮಾಡ್ಕೊಂಡು ಇದ್ದೀರಪ್ಪ. CM ಬಂದರೆ ಎಂತೆಂತ ಕೇಳ್ಕಂತೇಳಿ ಲಿಸ್ಟ್ ಇತ್ತು. ನೀವು ಜಯಪ್ರಕಾಶ್ ಹೆಗ್ಡೆರ್ ಹತ್ರ ಕೊಟ್ಟರೆ ತಗೊಂಡೋಗಿ ಕೊಡ್ತಾರೆ, ಅವ್ರು ಮಾಡಿಸ್ಕೊಬತ್ತಾರೆ. ಅದ್ರ ಬಗ್ಗೆ ನಮ್ಗೇನು ಸಮಸ್ಯೆ ಇಲ್ಲ, ಮಾಡ್ಕೆ ಅವರು ಮಾಡಿಕೊಡ್ತಾರೆ. ಆದರೆ ಆ ಕಲ್ಪನೆ ಹೇಳುವಂಥ ಧೈರ್ಯ ಬತ್ತಿತ್ತಲ್ಲ, ಆ ಧೈರ್ಯ ಬತ್ತಾ ಇರೋದು ಈ ಕಾರ್ಯಕ್ರಮದಿಂದಾಗಿ ಅಂತೇಳಿ ಹೇಳಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಇವತ್ತಿನ ಈ ಕಾರ್ಯಕ್ರಮ ಅನ್ನುವಂಥದ್ದು ನಮ್ಮ ಭಾಷೆಯನ್ನು, ನಮ್ಮ ಕಲ್ಪನೆಯನ್ನು, ಭಾಷೆಯ ಗಡಿಗೋಸ್ಕರ. ಇನ್ಯಾವ ಗಡಿಯೂ ಇಲ್ಲ ನಮಗೆ. ಭಾಷೆ ನಿಮಗೆ 2 ಕ್ಷೇತ್ರ MLA ಅನ್ನುವಂಥದ್ದು ಹಾರ್ಡ್ ಕೋರ್ ಕುಂದಾಪುರ ಅಂತ ಹೇಳ್ಬೋದು, ಬೈಂದೂರು ಕ್ಷೇತ್ರ, ಕುಂದಾಪುರ ಕ್ಷೇತ್ರ. ಆದ್ರೆ ಭಾಷೆ ಗಡಿ ಅಲ್ಲಿ ಮುಗಿತ್ತಾ? ಮುಗುದಿಲ್ಲ. ನೀವು ಯಾವ ಊರಿಗೆ ಹೋದ್ರು ಕುಂದಾಪುರ ಕನ್ನಡ. ಮೊನ್ನೆ ಅಣ್ಣೆ ಕುಲಲ್ರು ಹೇಳ್ತಾ ಇದ್ರು, ಮಂಗಳೂರು ನಾವೀಗ ಕುಂದಾಪುರ ಮಾತಾಡುವ ಬನ್ನಿ ಅಂದ್ಕೊಂಡು ಸಂಘಟನೆ ಮಾಡ್ತಿದ್ರು ಅಂತ ಇದ್ರು. ಸೊ ನಿಮ್ಮೆಲ್ಲದಕ್ಕೂ ಧೈರ್ಯ ಕೊಡ್ತಾ ಇರುವಂಥ ಈ ಕಾರ್ಯಕ್ರಮದ ಆಚರಣೆಗೆ ದೇವರು ಒಳ್ಳೇದು ಮಾಡಲಿ. ಅದ್ರ ಜೊತೆಗೆ ಕುಂದಾಪುರ ಕನ್ನಡ ಭವನ ಅಂತೇಳಿ ಹೇಳಿ ಒಂದು ಸಣ್ಣಕ್ಕೆ ಮನಸ್ಸಿನಾಗ ಎಲ್ಲರಿಗೂ ಬರ್ತಾಯಿತ್ತು. ಕುಂದಾಪುರ ಪೇಟೆಗೇ ಬೇಕಂತಿದ್ರು. ಕುಂದಾಪುರದ ಹೃದಯ ಭಾಗದಲ್ಲಿ ಕುಂದಾಪುರ ಕನ್ನಡ ಭವನ ಬೇಕು ಅನ್ನುವಂಥ ಕಲ್ಪನೆ ಬೆಳೀತಾ ಇದೆ. ಕಲ್ಪನೆ ಬಾಯಿ ಬಿಡೋದು, ಹೃದಯದ ಬಪ್ಪದು ದೇವರಿಚ್ಛೆ. ನೆಕ್ಸ್ಟ್ ಅದಕ್ಕೆ ಎಲ್ಲರೂ ಬೆನ್ನಿ ನಿಂತಾಗ ಅದು ಆಗಿ ಬರುವಂಥದ್ದು ಸಹಿತ ದೇವರಿಚ್ಛೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಷೆಯ ಹೆಸರಿನಲ್ಲಿ ಈ ರೀತಿ ಹಬ್ಬ ಮಾಡೋದು ನಿಜವಾದ ಹಬ್ಬ. ಒಂಚೂರು ಹೆರ್ಗೋಯ್ ಕಾಣೆ, ಒಂಚೂರು ಆಚೆ ಬದಿ ಬನ್ನಿ. ಹಬ್ಬ ಅಂದ್ರೆ ಅಲ್ಲ, ಊರಿನವ್ರನ್ನ, ನೆಂಟರನ್ನ, ದೋಸ್ತಿಗಳನ್ನೆಲ್ಲ ಕರ್ಕೊಬಂದು ಕೂರ್ಸ್ಕೊಂಡಿರೋರು. ನಮ್ಮ ಬದಿಗೆ ಈ ಇಡ್ಲಿ ಇತ್ತು, ಈ ತಿಂಡಿ ಇತ್ತು, ಹಿಂಗಿತ್ತು ಅಂತೇಳಿ ಹೇಳಿ. ನನಗೆ ಈ ವರ್ಷದ ಒಂದು ಕಲ್ಪನೆ ವಿಶೇಷವಾಗಿ ಖುಷಿ ಕೊಟ್ಟದ್ದು ದೀಪಣ್ಣನ ಕುಂದಾಪುರ ಕನ್ನಡ ಪುಸ್ತಕ ಚಪ್ಪರ. ನಿಜವಾಗಿ ಚಪ್ಪಾಳೆ ಒಂದ್ಸತಿ ಕೊಡಿ. ನಿಮಗೆ ಈ ರೀತಿ ಒಂದು ಇಷ್ಟು ಬರಹಗಾರರು, ಬರೀ ಕುಂದಾಪುರ ಕನ್ನಡದ 250 ಜನ ಬರಹಗಾರರಿದ್ದಾರೆ ಅಂತೇಳಿ ಹುಡುಕಿಟ್ಟಿರೋರು. ಮತ್ತು ಪುಸ್ತಕಗಳು ಬೇರೆ, 250 ಜನ ಬರಹಗಾರರು. ಒಂದು ಭಾಷೆಯನ್ನು ಈ ರೀತಿ ಅಲ್ಲದೆ ಹಿಂದೆ ಹೆಂಗೆ ಬೆಳೆಸ್ಲಕ್ಕ, ಇದಕ್ಕಿಂತ ಚಂದ ಎಂಥದ್ದು? ನನ್ನ ಮನಸ್ಸಿನಾಗೆಲ್ಲೋ ಒಂದು ಬದಗೆ ಕನ್ನಡ ರಾಜ್ಯೋತ್ಸವ ದಿವಸ ಭಾಷಣ ಮಾಡಿ ನಾವು ಹೇಳತ್ತೆ, ಒಂದು ದಿವಸ ಆಚರಿಸೋಕ್ಕಾಗ ವರ್ಷ ಇಡೀ ಆಚರಿಸ್ಕಂತೇಳಿ ಅವ್ರನ್ನೆಲ್ಲ ಕರ್ಕೊಬನ್ನಿ, ಕುಂದಾಪುರ ಕನ್ನಡ ಹಬ್ಬ ತೋರಿಸಿ, ಇದು ಸರಿಯಾದ ಭಾಷೆಯ ಆಚರಣೆ ಅಂತೇಳಿ ಹೇಳ್ತಾ, ಒಂದು ಭಾಷೆಯನ್ನು ಹೃದಯದಲ್ಲಿ ಹೊತ್ಕ ತಿರುಗೋರ್ನೆಲ್ಲ ಒಟ್ಟು ಮಾಡ್ದಂತ ನಿಮಗೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ಈ ಕಾರ್ಯಕ್ರಮ ಮತ್ತೂ ಬೆಳೀತಾ ಹೋಯ್ಲಿ.
ದೀಪಣ್ಣ ಮತ್ತು ಅವ್ರ ತಂಡ, ಅವರ ಕನಸು ಏನಿದೆ, ಬೆಂಗಳೂರಿಗಿದ್ದಾರನ್ನೆಲ್ಲ ಒಟ್ಟು ಮಾಡ್ಕಂತೇಳಿ. ಬೆಂಗಳೂರಿಗೆ ಏನಾರು ಚೂರು ಗಡ್ಬಿಡಿ ಯಾರ್ಸೈ ಈ ಓಡ್ ಬಪ್ಪರ್ ಇದ್ರಿ, ಈ ಶಿವಣ್ಣ ಕಣ್ಣಂಗೆ ಏನಾರಲ್ಲ ಎಂತ ಬೇಕಾರ ಇಲ್ಲಿ ಊರ್ ಬದಿಯರ್ ಅಂದ್ಕೊಳ್ಳಿ ಓಡ್ ಬತ್ತರ. ಅವ್ರನ್ನೆಲ್ಲ ಒಟ್ಟು ಮಾಡ್ದಂತ ನಿಮಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರ್ತಿದ್ದೆ.